Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಸೊ ಇವ್ರುಗಳಿಗೆ ಏನು ಕೆಲಸ, ಇವ್ರಿಗೆ ಎಷ್ಟು ಸಂಬಳ ಇರುತ್ತೆ, ಈ ಎಲ್ಲ ಇನ್ಫಾರ್ಮೇಷನ್ ನಾನು ಈ ವಿಡಿಯೋನ ತಿಳಿಸ್ಕೊಡ್ತೀನಿ. ಎಜುಕೇಷನ್ ಏನಾಗಿರಬೇಕು, ಯಾವ ಲೊಕೇಶನಲ್ಲಿ ಜಾಬ್ ಸಿಗುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದು ಬಂದು ಫ್ರೀ ಆಗಿರುತ್ತೆ, ಇದು ಫ್ರೀ ಜಾಬ್ ಆಗಿರುತ್ತೆ. ಎಲ್ಲ ಥರದ ಜಾಯ್ನಿಂಗ್ ಫೀಸ್ ಇರೋದಿಲ್ಲ. ಸೊ ಹಾಗಾಗಿ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಫ್ರೀಯಾಗಿ ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಜಾಬ್ನ ಸರ್ಚ್ ಮಾಡ್ತಾ ಇದ್ದೀರಾ ಅವರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಬನ್ನಿ, ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಬಂದು ಫೀಲ್ಡ್ sales executive ಕೆಲಸಕ್ಕೆ ಬೇಕಾಗಿದ್ದಾರೆ. ಹುಡುಗರುಗಳು ಮಾತ್ರ ಇಲ್ಲಿ ಬೇಕಾಗಿರೋದು. ಇವ್ರುಗಳಿಗೆ ಇಲ್ಲಿ ಕೆಲಸ, ಇಲ್ಲಿ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳಿಗೆ ವರ್ಕ್ ಏನಪ್ಪ ಅಂತಂದರೆ ಈ ಸ್ವೈಪಿಂಗ್ ಮಿಷಿನ್ಗಳನ್ನ ಸೇಲ್ ಮಾಡೋದು ಇಲ್ಲಿ ನಿಮಗೆ ಕೆಲಸ ಆಗಿರುತ್ತೆ. ಈ ಒಂದು ಕೆಲಸಕ್ಕೆ ಎಜುಕೇಷನ್ ಬಂದು ಸೆಕೆಂಡ್ PUC pass ಆಗಿರಬೇಕು. ಇವ್ರುಗಳಿಗೆ ಹುಡುಗರುಗಳಿಗೆ ಏಜ್ ಬಂದು 30 ವರ್ಷದ ಒಳಗಡೆ ಇರುವಂತಹ ಯುವಕರುಗಳನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಸೊ ಮತ್ತು ಇವ್ರಿಗೆ 3 ತಿಂಗಳು ಎಕ್ಸ್ಪೀರಿಯನ್ಸ್ ಇರಬೇಕು. ಯಾವುದೇ ಒಂದು ಫೀಲ್ಡ್ sales executive ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ನೀವು ಲೋನ್ ಎಕ್ಸಿಕ್ಯೂಟಿವ್ಗಳಾಗಿ ವರ್ಕ್ ಮಾಡಿರುವಂಥದ್ದು ನಿಮಗೆ 3 ತಿಂಗಳು, ಮಿನಿಮಮ್ 3 ತಿಂಗಳಾದರೂ ನಿಮಗೆ ಅನುಭವ ಇರಬೇಕು. ಸೊ ಈ ಒಂದು ಕೆಲಸಕ್ಕೆ ಲ್ಯಾಂಗ್ವೇಜ್ ಬಂದು Kannada ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ನಿಮಗೆ ಮಾತಾಡೋದಕ್ಕೆ ಬರಬೇಕು. ಇದು ವರ್ಕ್ ಟೈಮಿಂಗ್ಸ್ನ ನೋಡೋದಾದರೆ ಬೆಳಗ್ಗೆ 9:30ರಿಂದ ಸಾಯಂಕಾಲ 6:30ವರೆಗೂ ನಿಮಗೆ ಇಲ್ಲಿ ವರ್ಕ್ ಟೈಮಿಂಗ್ಸ್ ಆಗಿರುತ್ತೆ. ಇನ್ನು ನಿಮಗೆ ಭಾನುವಾರ ರಜೆ ಇರುತ್ತೆ. ಗೌರ್ಮೆಂಟ್ ಹಾಲಿಡೇಸ್ ಏನೆಲ್ಲ ಇರುತ್ತೆ ಆ ಗೌರ್ಮೆಂಟ್ ರಜೆಗಳೆಲ್ಲ ನಿಮಗೆ ಸಿಗುತ್ತೆ. ಸೊ ಇನ್ನು ಇದು ಬಿಟ್ಟರೆ ನೆಕ್ಸ್ಟು ಇವರಿಗೆ ಸ್ಯಾಲ್ರಿ ಬಂದು 17,000 ಸ್ಯಾಲ್ರಿ ಇರುತ್ತೆ. ಮತ್ತು ನಿಮಗೆ ಈ ಕೆಲಸಕ್ಕೆ ಬರೋದಕ್ಕೆ ನಿಮ್ಮ ಹತ್ರ ಬೈಕು ಮತ್ತು DL ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕು. ಸೊ ಈ ಜಾಬ್ ಲೊಕೇಶನ್ ಬಂದು all over Bangalore ಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗುತ್ತೆ. ಇದಿಷ್ಟೇ ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೇರವಾಗಿ ಅವ್ರು ಕಾಲ್ ಮಾಡಿ ನಿಮ್ಗೆ ಇನ್ನೇನು ಡೌಟ್ಸ್ ಇದೆ ತಿಳ್ಕೊಂಡು ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾರೋ ಅಂತಿದ್ದೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.